ಸಿಲಿಕಾನ್ ಸಿಟಿ ಬೆಂಗಳೂರು ಮತ್ತೆ ಮಧುವಣಗಿತ್ತಿಯಂತೆ ಸಜ್ಜಾಗ್ತಿದೆ. ಯಾಕೆ ಗೊತ್ತಾ? ಜಗತ್ತಿನ ಶ್ರೇಷ್ಠ ಸಿನಿಮಾಗಳೆಲ್ಲ ಈಗ ನಮ್ಮ ಬೆಂಗಳೂರಿಗೆ ಲಗ್ಗೆ ಇಡ್ತಿವೆ. ಹೌದು, ಹದಿನೇಳನೇ ಆವೃತ್ತಿಯ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ದಿನಾಂಕ ಫಿಕ್ಸ್ ಆಗಿದೆ. ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಅದ್ದೂರಿ ಸಿನಿ ಹಬ್ಬ ನಡೆಯಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಈ ಬಾರಿ ಕೇವಲ ಸಿನಿಮಾಗಳು ಮಾತ್ರವಲ್ಲ, ಈ ಹಬ್ಬಕ್ಕೆ ಒಬ್ಬ ಸ್ಪೆಷಲ್ ರಾಯಭಾರಿ ಕೂಡ ಇದ್ದಾರೆ. ಅವರು ಮತ್ಯಾರು ಅಲ್ಲ, ಬಹುಭಾಷಾ ನಟ ಪ್ರಕಾಶ್ ರಾಜ್. ಈ ಬಾರಿಯ ಉದ್ಘಾಟನೆ ಎಲ್ಲಿ ಗೊತ್ತಾ? ನಮ್ಮ ಹೆಮ್ಮೆಯ ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆ. ಈ ಸಲದ ಥೀಮ್ ಮಹಿಳಾ ಸಬಲೀಕರಣ. ಶ್ರೀಶಕ್ತಿಯನ್ನು ಬಿಂಬಿಸುವ ಅದ್ಭುತ ಚಿತ್ರಗಳಿಗೆ ಈ ಬಾರಿ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಬರೋಬ್ಬರಿ ಅರವತ್ತಕ್ಕೂ ಹೆಚ್ಚು ದೇಶಗಳ ಇನ್ನೂರು ಶ್ರೇಷ್ಠ ಸಿನಿಮಾಗಳು, ಒಟ್ಟು ನಾಲ್ನೂರಕ್ಕೂ ಹೆಚ್ಚು ಪ್ರದರ್ಶನಗಳು ಇಲ್ಲಿ ನಡೆಯಲಿವೆ. ರಾಜಾಜಿನಗರದ ಲೂಲು ಮಾಲ್ನ ಸಿನಿಪೊಲಿ ಈ ಹಬ್ಬದ ಪ್ರಧಾನ ಕೇಂದ್ರವಾಗಿರಲಿದೆ. ಕಾನ್ಸ್, ಬರ್ಲಿನ್ ಮತ್ತು ವೆನಿಸ್ ಚಿತ್ರೋತ್ಸವಗಳಲ್ಲಿ ಪ್ರಶಸ್ತಿ ಗೆದ್ದ ಸಿನಿಮಾಗಳು ಇಲ್ಲಿ ಪ್ರದರ್ಶನಗೊಳ್ಳಲಿವೆ. ಆಸ್ಕರ್ ಅಂತಿಮ ಪಟ್ಟಿಯಲ್ಲಿರುವ ಜಾಗತಿಕ ಮಟ್ಟದ ಅತ್ಯುತ್ತಮ ಚಿತ್ರಗಳನ್ನು ನೋಡುವ ಸುವರ್ಣ ಅವಕಾಶ ಈ ಚಲನಚಿತ್ರೋತ್ಸವದಲ್ಲಿ ಸಿಗಲಿದೆ. ವಿಶೇಷ ಅಂದ್ರೆ ಪೋಲೆಂಡ್ನ ಖ್ಯಾತ ನಿರ್ದೇಶಕ ಅಂದ್ರೆ ವಾಜ್ನಾ ಅವರ ಸ್ಮರಣಾರ್ಥ ವಿಶೇಷ ಪ್ರದರ್ಶನ ಮತ್ತು ಆಫ್ರಿಕನ್ ಸಿನಿಮಾಗಳ ಇತಿಹಾಸ ಸಾರುವ ವಿಭಾಗಗಳು ಈ ಬಾರಿ ಇವೆ. ಕನ್ನಡ ಚಿತ್ರರಂಗಕ್ಕೆ ಈಗ ತೊಂಬತ್ತೊಂದು ವರ್ಷಗಳ ಇತಿಹಾಸ. ಈ ಸುದೀರ್ಘ ಪಯಣವನ್ನು ಸಾರುವ ಅಪರೂಪದ ಛಾಯಾಚಿತ್ರ ಪ್ರದರ್ಶನ ಕೂಡ ಇಲ್ಲಿನ ಹೈಲೈಟ್.
ಇವತ್ತಿನ ದಿವಸ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಂಘಟನಾ ಸಮಿತಿಯನ್ನು ಕರೆದಿದ್ರು. ಇಲಾಖಾವಾರು ವತಿಯಿಂದ ಅದ್ಭುತವಾಗಿ ಪ್ಲಾನ್ಗಳನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ಅಂದರೆ ಲಾಸ್ಟ್ ಟೈಮ್ ನಾವು ಸ್ವಲ್ಪ ಸಮ್ ಗೊಂದಲದ ಗೂಡಾಗಿತ್ತು. ಆ ಥರದ ಗೊಂದಲಗಳು ಆಗಬಾರ್ದು, ಎಲ್ಲವೂ ನಿವಾರಣೆ ಆಗಬೇಕು ಅನ್ನೋದಕ್ಕೆ ಎಲ್ಲವನ್ನು ಯಾವ್ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಆಗಿದೆ. ಸೊ ಅದ್ರ ಪ್ರಕಾರ ಈ ಸಾರಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಚೆನ್ನಾಗಿ ನಡೀತದೆ ಅನ್ನೋ ಒಂದು ನಂಬಿಕೆ ನಮಗಿದೆ ಸರ್.
ಅದೇ ಡಿಸೆಂಬರ್ ಟ್ವೆಂಟಿ ನೈನ್ತಿಂದ ಜಾನ್ ಸಿಕ್ಸ್ ತನಕ ಆಗಬೇಕು ಅನ್ನೋದು ಪ್ಲ್ಯಾನ್ ಆಯಿತು. ಆಮೇಲೆ ಯಾರು ಅಂಬಾಸಿಡರ್ ಆಗಬೇಕು, ನಮ್ಮ ಪ್ರಕಾಶ್ ರಾಜ್ ಸರ್ ಅಂಬಾಸಿಡರ್ ಆಗ್ತಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. ಆ್ಯಂಡ್ ಬಡ್ಜೆಟಿಂಗ್ ಎಷ್ಟಿರಬೇಕು ಅದು ಎಲ್ಲ ಡಿಸ್ಕಷನ್ ಆಯಿತು. ಸೊ ಮೊದಲನೇದಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಹಾಗೆ ಕನ್ನಡ ಚಿತ್ರ ಅಕಾಡೆಮಿಗೆ ನಾನು thanks ಹೇಳಬೇಕು. ಯಾಕಂದರೆ ಒಂದು ಯಂಗ್ಸ್ಟರ್ಸ್ ಇಷ್ಟು ದೊಡ್ಡ ಸಭೆಗೆ ನನ್ನ ಒಂದು ಆಹ್ವಾನ ಮಾಡಿದ್ದಕ್ಕೆ thank you ಹೇಳಲೇಬೇಕು. ಅದರಿಂದ ಗೊತ್ತಾಗುತ್ತೆ ಒಂದು ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಸಿಗ್ತಾ ಇದೆ ಅಂತ. ಸೊ ನಾನು ಯಂಗ ಜನ್ರೇಷನ್ನ ಇಲ್ಲಿ ರೆಪ್ರೆಸೆಂಟ್ ಮಾಡಿದೆ. ಅಂದರೆ ಈ ಹೊಸೊಬ್ಬರ ಸಿನಿಮಾಗಳಿಗಾಗಿರ್ಬೋದು, ಇಂತ ಈ ಬಗ್ಗೆ ನಾನು ಮಾತಾಡಿದ್ದು. ಅಂದರೆ ಈ ಫಿಲ್ಮ್ ಫೆಸ್ಟಿವಲ್ಗೆ ನಮ್ಮ ಹೊಸ ಹೊಸ ಚಲನಚಿತ್ರ ಬರ್ತಾ ಇರೋರ್ಗಾಗಿರ್ಬೋದು ಎಷ್ಟು ಸಪೋರ್ಟ್ ಸಿಗಬೇಕು, ಎಷ್ಟು ಆಹ್ವಾನ ಕೊಡಬೇಕು, ಇವೆಲ್ಲ ಇದ್ರ ಬಗ್ಗೆ ನಾನು ಮಾತಾಡಿದ್ದು.
ಭಾಳ ಖುಷಿ ಆಗ್ತಿದೆ. ಪ್ರತಿ ಸರಿ ಒಂದೊಂದು ಒಳ್ಳೆಯ ಸ ಸಮಾಜಕ್ಕೆ ಹತ್ತಿರವಾಗುವಂತಹ ಥೀಮ್ಗಳನ್ನು ಕೊಡ್ತಾ ಇದ್ದಾರೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಈ ಸರಿ ಕೂಡ ಇವತ್ತು ಸಂಜೆ ಒಳಗಾಗಿ ಒಂದು ಒಳ್ಳೆಯ ಥೀಮನ್ನು ಸಾಹೇಬರೇ ಕೊಡ್ತಾರೆ. ಸೊ ಅದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಪ್ರತಿ ವರ್ಷ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಹಮ್ಮಿಕೊಳ್ಳುತ್ತೆ. ಸೊ ಹಾಗಾಗಿ ನಿಮಗೆ ಜಗತ್ತಿನಾದ್ಯಂತ ಸಿನಿಮಾಗಳು, ಕನ್ನಡ ಸಿನಿಮಾಗಳ ಅದು ಕನ್ನಡ ಸಿನಿಮಾಗಳು ಅಲ್ಲದೆ ಜಗತ್ತಿನಾದ್ಯಂತ ಇರುವಂಥ ಸಿನಿಮಾಗಳು ನಮ್ಮ ಬೆಂಗಳೂರಲ್ಲೇ ಆ, ಪ್ರದರ್ಶನಗೊಳ್ಳುತ್ತೆ. ಈ ಸದಾವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೋಬೇಕು ಜನಸಾಮಾನ್ಯರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನು ಸಿನಿಮಾ ಮಾಡೋರಿಗೆ ಒಂದು ಇಂಪಾರ್ಟೆಂಟ್ ನೋಟ್. ಏಷ್ಯನ್, ಭಾರತೀಯ ಮತ್ತು ಕನ್ನಡ ಸಿನಿಮಾ ಸ್ಪರ್ಧಾ ವಿಭಾಗಗಳಿಗೆ ಅರ್ಜಿ ಸಲ್ಲಿಸಲು ಡಿಸೆಂಬರ್ ಮೂವತ್ತೊಂದು ಕಡೆಯ ದಿನ. ಮಿಸ್ ಮಾಡ್ಕೋಬೇಡಿ. ಸಮಾರೋಪ ಸಮಾರಂಭದಲ್ಲಿ ಗಣ್ಯರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ಈಗಾಗಲೇ ಸಾಧು ಕೋಕಿಲ ಅವರ ನೇತೃತ್ವದಲ್ಲಿ ಅಕಾಡೆಮಿ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.